ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ಸೆಪ್ಟೆಂಬರ್ 2025ರಲ್ಲಿ ತುಲಾರಾಶಿಯವರ ಭವಿಷ್ಯ, ವೃತ್ತಿ ಜೀವನ, ಹಣಕಾಸು, ಆರೋಗ್ಯ, ಶಿಕ್ಷಣ ಇನ್ನೂ ಅನೇಕ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಈ ವಿಡಿಯೋ ತುಲಾರಾಶಿಯವರಿಗೆ ತುಂಬ ಮುಖ್ಯ, ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೂ ಯಾವ ಗ್ರಹಗಳಿಂದ ಒಳ್ಳೆಯ ಫಲಗಳನ್ನು ಪಡೆಯುತ್ತಾರೆ, ಗ್ರಹಗಳ ಗೋಚಾರ ಫಲಗಳು ಯಾವ ಥರ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ಇಂಚಿಂಚಾಗಿ ತಿಳಿಸ್ಕೊಡ್ತೀವಿ. ವಿಡಿಯೋವನ್ನು ನೋಡೋಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿ. ಯಾಕಂದರೆ ನಾವು ಹಾಕುವ ಎಲ್ಲ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ಹಾಗೂ ಮಹಾಶಿವನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ತುಲಾ ರಾಶಿಯವರ ಸೆಪ್ಟೆಂಬರ್ 2025ರ ಜಾತಕದ ಪ್ರಕಾರ ಈ ತಿಂಗಳು ಆಸ್ತಿ ಹೆಚ್ಚಾಗಬಹುದು. ಹೊಸ ವಾಹನ ಖರೀದಿಸುವ ಸಾಧ್ಯತೆ ಇದೆ. ನಕ್ಷತ್ರಗಳು ವಾಹನದಿಂದ ಎಚ್ಚರಿಕೆಯ ಸೂಚನೆಗಳನ್ನು ನೀಡುತ್ತವೆ. ಸಮಯವು ಕೆಲವು ಸಮಸ್ಯೆಗಳೊಂದಿಗೆ ಬರುತ್ತದೆ. ಮಕ್ಕಳ ಬಗ್ಗೆ ಕಾಳಜಿ ವಹಿಸಬಹುದು ಮತ್ತು ಸಂಬಳಕ್ಕೆ ಅಡ್ಡಿಯಾಗಬಹುದು. ಧಾರ್ಮಿಕ ಕಾರ್ಯಗಳಲ್ಲಿ ಅಡೆತಡೆಗಳು ಉಂಟಾಗಬಹುದು. ಕೆಲಸದಲ್ಲಿ ಯಾವುದೇ ವಿಶೇಷ ಸಾಧನೆ ಇರುವುದಿಲ್ಲ. ಮನಸ್ಸು ಖಿನ್ನತೆಗೆ ಒಳಗಾಗಬಹುದು. ಈ ತಿಂಗಳಲ್ಲಿ ಗಾಯಗಳು ಸಹ ಸಂಭವಿಸಬಹುದು. ವಿದ್ಯುತ್ ಉಪಕರಣಗಳನ್ನು ಬಳಸುವಾಗ ಜಾಗರೂಕರಾಗಿರಿ ಮತ್ತು ಕುಟುಂಬದಲ್ಲಿ ಎಲ್ಲವೂ ಚೆನ್ನಾಗಿ ಇರುತ್ತದೆ. ಕೆಲವು ಅಪರಿಚಿತ ಭಯವು ನಿಮ್ಮನ್ನು ಕಾಡುತ್ತದೆ. ತುಲಾರಾಶಿ ಚಕ್ರದ ಜನರು ತಪ್ಪು ಸಹವಾಸಕ್ಕೆ ಹೋಗುವುದನ್ನು ತಪ್ಪಿಸಬೇಕು. ಇಲ್ಲದಿದ್ದರೆ ಕುಟುಂಬ ಸದಸ್ಯರು ನಿಮ್ಮ ಬಗ್ಗೆ ತಪ್ಪು ಅಭಿಪ್ರಾಯಗಳನ್ನು ಹೊಂದಿರಬಹುದು. ಕುಟುಂಬದ ಸದಸ್ಯರು ನಿಮ್ಮ ಬಗ್ಗೆ ಕೆಟ್ಟ ಭಾವನೆ ಹೊಂದಬಹುದು. ಇದನ್ನು ತಪ್ಪಿಸಲು ಸಭ್ಯರಾಗಿ ಮತ್ತು ಕುಟುಂಬದ ಎಲ್ಲರೊಂದಿಗೆ ಮುಕ್ತವಾಗಿ ಮಾತನಾಡಿ. ಸೆಪ್ಟೆಂಬರ್ನಲ್ಲಿ ನೀವು ಕುಟುಂಬದ ಸಮಸ್ಯೆಯೊಂದಿಗೆ ಬೇರೆ ನಗರಕ್ಕೆ ಪ್ರಯಾಣಿಸಬಹುದು. ಹಾಗೂ ಸೆಪ್ಟೆಂಬರ್ ತಿಂಗಳ ಕೊನೆಯಲ್ಲಿ ಸದಸ್ಯರೊಬ್ಬರಿಂದ ಮನೆಯಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ತುಲಾ ರಾಶಿಯವರ 2025ರ ಸೆಪ್ಟೆಂಬರ್ ತಿಂಗಳಿನಲ್ಲಿ ಶಿಕ್ಷಣ ಮತ್ತು ವೃತ್ತಿ ಭವಿಷ್ಯ ಹೇಗಿರುತ್ತೆ ಅಂದರೆ, ಸೆಪ್ಟೆಂಬರ್ ಜಾತಕ ತುಲಾ ರಾಶಿ ಚಕ್ರದ ಪ್ರಕಾರ ತುಲಾ ರಾಶಿ ಚಕ್ರದ ಜನರು ಅಧ್ಯಯನದ ಜೊತೆಗೆ ಯಾವುದೇ ಪರೀಕ್ಷೆಗೆ ತಯಾರಿ ನಡೆಸುತ್ತಿದ್ದರೆ ಅವರು ಅದರಿಂದ ಪ್ರಯೋಜನ ಪಡೆಯುತ್ತಾರೆ. ಇದಕ್ಕಾಗಿ ನೀವು ಹಿರಿಯರಿಂದ ಮಾರ್ಗದರ್ಶನವನ್ನು ಸಹ ಪಡೆಯಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಅವರನ್ನು ಸರಿಯಾಗಿ ಗೌರವಿಸಿ ಮತ್ತು ಅವರ ಮಾತುಗಳನ್ನು ಎಚ್ಚರಿಕೆಯಿಂದ ಆಲಿಸಿ. ಕಾಲೇಜಿನಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಈ ತಿಂಗಳು ಸಂಗೀತ ಅಥವಾ ಕಲಾಕ್ಷೇತ್ರದಲ್ಲಿ ಆಸಕ್ತಿ ವಹಿಸುತ್ತಾರೆ ಮತ್ತು ಅವರ ಗಮನವು ತಮ್ಮ ಅತ್ಯುತ್ತಮವಾದದ್ದನ್ನು ನೀಡುವತ್ತ ಇರುತ್ತದೆ. ಹಾಗೂ ತುಲಾರಾಶಿ ಸೆಪ್ಟೆಂಬರ್ 2025ರ ಉದ್ಯೋಗ ಮತ್ತು ವ್ಯಾಪಾರ ಭವಿಷ್ಯ.
ತುಲಾ ರಾಶಿಯ ಸೆಪ್ಟೆಂಬರ್ ಜಾತಕದ ಪ್ರಕಾರ ವ್ಯವಹಾರದಲ್ಲಿ ತಪ್ಪು ಹೂಡಿಕೆ ಮಾಡುವುದರಿಂದ ತುಲಾ ರಾಶಿ ಚಕ್ರದ ಜನರನ್ನು ಸಂದಿಗ್ಧ ಸ್ಥಿತಿಗೆ ಸಿಲುಕಿಸಬಹುದು. ಇದು ಭವಿಷ್ಯದಲ್ಲಿ ನಷ್ಟಗಳಿಗೆ ಕಾರಣವಾಗಬಹುದು. ಈ ತಿಂಗಳು ಯಾರೊಂದಿಗೂ ಯಾವುದೇ ದ್ವೇಷವನ್ನು ಹೊಂದಬೇಡಿ, ಆದರೆ ಖಾತೆಗಳ ಪುಸ್ತಕಗಳನ್ನು ಪರಿಶೀಲಿಸಿ. ನೀವು ಎಲ್ಲೋ ಹಣವನ್ನು ಹೂಡಿಕೆ ಮಾಡಿದ್ದರೆ ಅಲ್ಲಿಂದ ನಿಮಗೆ ಲಾಭವಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಅದರ ಮೇಲೆ ನಿಮ್ಮ ಗಮನವಿರಲಿ. ಈ ತಿಂಗಳು ಸರ್ಕಾರಿ ನೌಕರರು ಸಂಬಳದ ಸಮಸ್ಯೆಯನ್ನು ಎದುರಿಸಬೇಕಾಗಬಹುದು. ಈ ಬಗ್ಗೆ ಹಿರಿಯ ಅಧಿಕಾರಿಗಳೊಂದಿಗೆ ವಾದಗಳು ಉಂಟಾಗಬಹುದು. ಈ ತಿಂಗಳು ಖಾಸಗಿ ಉದ್ಯೋಗಿಗಳು ತಮ್ಮ ಕೆಲಸದ ಬಗ್ಗೆ ಜಾಗೃತವಾಗಿರುತ್ತಾರೆ ಮತ್ತು ಅವರ ಗಮನವು ದಿನಾಚರಿಯನ್ನು ಸುಗಮಗೊಳಿಸುವತ್ತ ಇರುತ್ತದೆ. ಹಾಗೂ ತುಲಾರಾಶಿಯವರ ಪ್ರೇಮ ಸಂಬಂಧದ ಬಗ್ಗೆ ಹೇಳಬೇಕಂದ್ರೆ, ಸೆಪ್ಟೆಂಬರ್ ತಿಂಗಳ 2025ರಲ್ಲಿ ತುಲಾರಾಶಿ ಚಕ್ರದ ಸೆಪ್ಟೆಂಬರ್ ಜಾತಕದ ಪ್ರಕಾರ ಈ ರಾಶಿ ಚಕ್ರದ ಜನರು ತಮ್ಮ ಸಂಗಾತಿಯೊಂದಿಗೆ ಯಾವುದಾದರೂ ವಿಷಯದ ಬಗ್ಗೆ ಭಿನ್ನಾಭಿಪ್ರಾಯಗಳು ಹೊಂದಿರಬಹುದು. ಈ ತಿಂಗಳು ಅದು ಮತ್ತಷ್ಟು ಹೆಚ್ಚಾಗುತ್ತದೆ. ನಿಮ್ಮಿಬ್ಬರ ನಡುವೆ ಅಸೂಯೆ ಭಾವನೆ ಇರುತ್ತದೆ. ನೀವು ನಿಮ್ಮ ಸಂಗಾತಿಯ ಮೇಲೆ ಯಾವುದೋ ವಿಷಯದ ಬಗ್ಗೆ ಕೋಪಗೊಳ್ಳಬಹುದು. ಅದು ದೂರವನ್ನು ಹೆಚ್ಚಿಸುತ್ತದೆ. ನೀವು ತಾಳ್ಮೆಯಿಂದ ವರ್ತಿಸಿದರೆ ಪರಿಸ್ಥಿತಿ ಸುಧಾರಿಸಬಹುದು. ಮತ್ತು ಮದುವೆಯಾಗದ ಅವಿವಾಹಿತರು, ಜೀವನ ಸಂಗಾತಿಯನ್ನು ಹುಡುಕುತ್ತಿರುವ ಜನರು ಯಾರೊಂದಿಗಾದರೂ ಆಕರ್ಷಣೆಯ ಭಾವನೆಯನ್ನು ಬೆಳೆಸಿಕೊಳ್ಳಬಹುದು. ಇದರಿಂದಾಗಿ ನೀವು ಆ ವ್ಯಕ್ತಿಗೆ ನಿಮ್ಮ ಹೃದಯವನ್ನು ನೀಡುತ್ತೀರಿ. ಆದಾಗ್ಯೂ ಅವರೊಂದಿಗೆ ಏನನ್ನಾದರೂ ಮುಂದುವರಿಸುವ ಮೊದಲು ನಿಮ್ಮನ್ನು ಸುಧಾರಿಸಿಕೊಳ್ಳಲು ಕೆಲಸ ಮಾಡಿ. ತುಲಾರಾಶಿಯವರ 2025ರ ಸೆಪ್ಟೆಂಬರ್ ತಿಂಗಳಿನಲ್ಲಿ ಆರೋಗ್ಯ ಭವಿಷ್ಯ ಹೇಗಿರುತ್ತೆ ಅಂದರೆ, ತುಲಾರಾಶಿಯವರ ಸೆಪ್ಟೆಂಬರ್ ಜಾತಕದ ಪ್ರಕಾರ ಈ ರಾಶಿಚಕ್ರ ಚಿಹ್ನೆಯ ಜನರು ಸೆಪ್ಟೆಂಬರ್ನಲ್ಲಿ ಆರೋಗ್ಯ ಕ್ಷೇತ್ರದಿಂದ ಪರಿಹಾರ ಪಡೆಯುತ್ತಾರೆ. ಯಾವುದೇ ಹೊಸ ಸಮಸ್ಯೆಗಳು ಉದ್ಭವಿಸುವುದಿಲ್ಲ. ಮಧುಮೇಹ ಅಥವಾ ಅಧಿಕ ರಕ್ತದೊತ್ತಡದಿಂದ ಬಳಲುತ್ತಿರುವ ಜನರು ಆರೋಗ್ಯವು ಸುಧಾರಿಸುತ್ತದೆ. ತಿಂಗಳ ಮಧ್ಯದಲ್ಲಿ ದೇಹದ ಯಾವುದೇ ಭಾಗಕ್ಕೆ ಗಾಯವಾಗಬಹುದು, ಆದರೆ ನೋವು ಕೆಲವು ದಿನಗಳವರೆಗೆ ಇರುತ್ತೆ. ನಿಮ್ಮ ಮನಸ್ಸನ್ನು ನಿಯಂತ್ರಿಸಿ ಮತ್ತು ಯಾವುದೇ ರೀತಿಯ ಕಹಿ ನಿಮ್ಮ ಮನಸ್ಸನ್ನು ಪ್ರವೇಶಿಸಲು ಬಿಡಬೇಡಿ. ಇದರೊಂದಿಗೆ ಇತರರೊಂದಿಗೆ ಮಾತನಾಡುವಾಗ ನಿಮ್ಮ ಪದಗಳನ್ನು ಸರಿಯಾಗಿ ಆರಿಸಿ ಮಾತನಾಡಿ. ಕೆಲಸದಲ್ಲಿ ಒಳ್ಳೆಯ ಸುದ್ದಿಯಿಂದಾಗಿ ತಿಂಗಳು ಶಾಂತಿ ಇರುತ್ತದೆ. ಉತ್ಸಾಹ ಮತ್ತು ಪ್ರಣಯ ಮನಸ್ಥಿತಿಯೊಂದಿಗೆ ಪ್ರಾರಂಭವಾಗುತ್ತದೆ. ಮತ್ತು ಸೆಪ್ಟೆಂಬರ್ ತಿಂಗಳಿನಲ್ಲಿ ತುಲಾರಾಶಿಯವರಿಗೆ ಗ್ರಹಗಳ ಗೋಚಾರ ಫಲ ಯಾವ ಥರ ಇರುತ್ತೆ ಅಂದರೆ, ಸೆಪ್ಟೆಂಬರ್ 13, 2025ರಂದು ಮಂಗಳ ಗ್ರಹ ತುಲಾರಾಶಿಯಲ್ಲಿ ಪ್ರವೇಶಿಸುತ್ತದೆ ಮತ್ತು ಅಕ್ಟೋಬರ್ 26ರವರೆಗೂ ಅಲ್ಲಿಯೇ ನಿಲ್ಲುತ್ತದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಮಂಗಳ ಗ್ರಹವು ಶಕ್ತಿ, ಧೈರ್ಯ, ಆತ್ಮವಿಶ್ವಾಸ ಮತ್ತು ಕ್ರಿಯಾಶೀಲತೆಯನ್ನು ಪ್ರತಿನಿಧಿಸುತ್ತದೆ. ಇದರ ಸಂಚಾರವು ವಿವಿಧ ರಾಶಿಚಕ್ರಗಳ ಜನರ ಜೀವನದ ಮೇಲೆ ಗಮನಾರ್ಹ ಪರಿಣಾಮ ಬೀರುತ್ತದೆ. ತುಲಾ ರಾಶಿಯಲ್ಲಿ ಮಂಗಳನ ಸ್ಥಾನವು ಕೆಲವು ರಾಶಿಗಳಿಗೆ ಶುಭವಾಗಿದ್ದು, ವೃತ್ತಿ, ಆರ್ಥಿಕ ಸ್ಥಿತಿ ಮತ್ತು ವೈಯಕ್ತಿಕ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ತರುತ್ತದೆ.
ತುಲಾರಾಶಿಯವರು ಮಂಗಳನ ಸ್ಥಾನದಿಂದ ಹೆಚ್ಚಿನ ಪ್ರಯೋಜನ ಪಡೆಯುತ್ತಾರೆ. ಈ ಸಮಯದಲ್ಲಿ ಆತ್ಮವಿಶ್ವಾಸ ಮತ್ತು ನಿರ್ಧಾರ ಶಕ್ತಿ ಗಮನಾರ್ಹವಾಗಿ ಹೆಚ್ಚಾಗುತ್ತದೆ. ವೃತ್ತಿ ಜೀವನದಲ್ಲಿ ನಿಮ್ಮ ಪರಿಶ್ರಮ ಮತ್ತು ಸಾಧನೆಗಳಿಗೆ ಗುರುತು ಸಿಗುತ್ತದೆ. ಸಾಮಾಜಿಕ ಮತ್ತು ಕುಟುಂಬ ಜೀವನದಲ್ಲಿ ಸಾಮರಸ್ಯ ಹೆಚ್ಚಾಗುತ್ತದೆ. ವಿವಾಹಿತರಿಗೆ ಸಂಬಂಧಗಳು ಮತ್ತು ಸಂವಾದ ಗುಣಮಟ್ಟದ ಉತ್ತಮಗೊಳ್ಳುತ್ತದೆ. ಮಂಗಳ ಗ್ರಹದಿಂದ ನಿರುದ್ಯೋಗಿಗಳಿಗೆ ಸೂಕ್ತವಾದ ಉದ್ಯೋಗ ಅವಕಾಶಗಳು ಲಭ್ಯವಾಗಬಹುದು. ನಿಮ್ಮ ರಾಶಿ ಮತ್ತು ಲಗ್ನದಲ್ಲಿ ಮಂಗಳ ಗ್ರಹವು ನಿಮಗೆ ಶಕ್ತಿಯನ್ನು ನೀಡುತ್ತದೆ. ಆದರೆ ನಿಮ್ಮ 12ನೇ ಮನೆಯಲ್ಲಿರುವ ಸೂರ್ಯನು ಆಂತರಿಕ ಗಮನವನ್ನು ಪ್ರೇರೇಪಿಸುತ್ತಾನೆ. ಎರಡೂ ಅಂಶಗಳನ್ನು ಪರಿಗಣಿಸಿ ನೀವು ತೆರೆಮರೆಯಲ್ಲಿ ಹೆಚ್ಚು ಕೆಲಸ ಮಾಡಬೇಕು, ಏಕೆಂದರೆ ಅದು ಬಹಿರಂಗ ಪ್ರದರ್ಶನಗಳಿಗಿಂತ ಹೆಚ್ಚು ಫಲಪ್ರದವಾಗಿರುತ್ತದೆ. ಇದಲ್ಲದೆ ವಿದೇಶಿ ಅವಕಾಶಗಳು, ಆಧ್ಯಾತ್ಮಿಕ ಪಾತ್ರಗಳು ಅಥವಾ ಯೋಜನೆ ಆಧಾರಿತ ಕಾರ್ಯಗಳಿಗೆ ಆದ್ಯತೆ ನೀಡಲಾಗುತ್ತದೆ. ಪ್ರಯಾಣ, ಆರೋಗ್ಯ ಅಥವಾ ದುರಸ್ತಿಗೆ ಸಂಬಂಧಿಸಿದ ಕೆಲವು ಅನಿರೀಕ್ಷಿತ ವೆಚ್ಚಗಳನ್ನು ನೀವು ಎದುರಿಸಬೇಕಾಗುತ್ತದೆ. ಸೆಪ್ಟೆಂಬರ್ 2025ರ ತುಲಾರಾಶಿ ಚಕ್ರದ ಜನರಿಗೆ ಅಧ್ಯಯನ ಮತ್ತು ಕೆಲಸದಲ್ಲಿ ಯಶಸ್ಸನ್ನು ನೀಡುತ್ತದೆ. ಉತ್ಸಾಹವು ಆವರಿಸುತ್ತದೆ. ನವೀನ ವಿಚಾರಗಳ ತನ್ನ ತಲೆಯ ಮೇಲೆ ಗುಂಪು ಮಾಡುತ್ತದೆ. ನೀವು ಸರಿಯಾದ ಕ್ರಮಗಳನ್ನು ತೆಗೆದುಕೊಂಡರೆ, ಸಂಭವನೀಯ ಅಪಾಯಗಳನ್ನು ಮುಂಚಿತವಾಗಿ ಲೆಕ್ಕ ಹಾಕಿದರೆ ಯೋಜನೆಗಳು ಖಂಡಿತವಾಗಿಯೂ ನನಸಾಗುತ್ತವೆ. ತುಲಾರಾಶಿಯವರಿಗೆ ಆಶ್ಚರ್ಯಗಳು ಸಂಭವಿಸುವಾಗ ತುಲಾ ತನ್ನ ತಲೆಯ ಮೇಲೆ ಕೇಂದ್ರೀಕರಿಸಲು ಸಾಧ್ಯವಾಗುತ್ತದೆ. ಆತ್ಮಾವಲೋಕನಕ್ಕೆ, ನಿಜವಾದ ಆಶೆಗಳು ಹುಡುಕಾಟಕ್ಕೆ ಇದು ಉತ್ತಮ ಸಮಯ. ಆಂತರಿಕ ರೂಪಾಂತರದ ಜೊತೆಗೆ ನೀವು ಚಿತ್ರದ ಮೇಲೆ ಕೆಲಸ ಮಾಡಬಹುದು. ಹಾಗೂ ತುಲಾರಾಶಿಯವರಿಗೆ ಪರಿಹಾರವಾಗಿ ಕೆಲವು ಸಮಸ್ಯೆಗಳು ದೂರ ಆಗಬೇಕಂದ್ರೆ, ನಿವಾರಣೆ ಆಗಬೇಕಂದ್ರೆ ಮತ್ತು ಒಳ್ಳೆಯ ಫಲ ಸಿಗಬೇಕಂದ್ರೆ, ಉತ್ತಮವಾದ ಸಮಯ ಸಿಗಬೇಕಂದ್ರೆ ತುಲಾರಾಶಿಯವರು ಯಾವ ಪರಿಹಾರ ಮಾಡಬೇಕಂದ್ರೆ, ಪ್ರತಿ ಶುಕ್ರವಾರ ನೀವು ಮಹಾಲಕ್ಷ್ಮೀ ದೇವಿಗೆ ಅರ್ಪಿತವಾದ ಶ್ರೀ ಸೂಕ್ತವನ್ನು ಪಠಿಸಬೇಕು. ಇದು ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.